ಈಗ ನನ್ನನ್ನು ಯಾರು ಇಮಿಟೇಟ್ ಮಾಡ್ಬೇಕು ಗೊತ್ತಾ? ಬನ್ನಿ ಗಿಲ್ಲಿ. ಇವಾಗ ನಾವು ಅಲ್ವಾ ಗಿಲ್ಲಿ ಅಣ್ಣ ಹೇಳಿ. ಶರ್ಟ್ ಬಿಟ್ಟು ಬನಿಯನಲ್ಲಿ ಬರಲಣ್ಣ.
ಬಿಗ್ ಬಾಸ್ ಮನೆಯ ಒಳಗೆ ಗಿಲ್ಲಿ ನಟ ಅವರು ಎಲ್ಲರನ್ನೂ ಅನುಕರಣೆ ಮಾಡಿ ತೋರಿಸಿ ಕಾಮಿಡಿ ಕಚಗುಳಿಯನ್ನು ನೀಡುತ್ತಾನೆ ಇರ್ತಾರೆ. ಈಗ ಕಿಚ್ಚ ಸುದೀಪ್ ನಿರೂಪಣೆಯ ಶೈಲಿಯನ್ನೇ ಗಿಲ್ಲಿ ಅನುಕರಣೆ ಮಾಡಿ ತೋರಿಸಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ರಿಯಾಲಿಟಿ ಶೋನ ನವೆಂಬರ್ 16ರ ಸಂಚಿಕೆಯಲ್ಲಿ ಈ ಫನ್ನಿ ಸಂಗತಿ ನಡೆದಿದೆ.
ರಾಶಿಕಾ ಅವರೇ, ಈ ಮನೇಲಿ ಕೂಗಾಡೋದ್ರಿಂದ ಮಾತ್ರ ಪ್ರಾಬ್ಲಮ್ ಆಗಲ್ಲ, ವಾಮಿಟ್ ಮಾಡೋದ್ರಿಂದ, ಚಪ್ಪಳೆ ತಟ್ಟೋದ್ರಿಂದ ಪ್ರಾಬ್ಲಮ್ ಆಗುತ್ತೆ.
ಸುದೀಪ್ ಅವರನ್ನು ಅನುಕರಣೆ ಮಾಡುವಾಗಲೂ ಗಿಲ್ಲಿ ನಟ ಅವರು ಕಾವ್ಯ ಅವರ ಅಂದವನ್ನು ಹೊಗಳಲು ಮಾತ್ರ ಮರೆಯಲಿಲ್ಲ. ಕಾವ್ಯ ಮತ್ತು ಗಿಲ್ಲಿ ನಡುವೆ ಒಳ್ಳೆಯ ಬಾಂಧವ್ಯ ಕೂಡ ನಡೆದಿದೆ. ಇದರಿಂದ ಮುಂದಿನ ದಿನಗಳಲ್ಲಿ ಅವರಿಬ್ಬರ ಆಟಕ್ಕೆ ತೊಂದರೆ ಆದರೂ ಅಚ್ಚರಿಯೇನಿಲ್ಲ. ಸದ್ಯಕ್ಕೆ ಗಿಲ್ಲಿ ನಟ ಅವರು ಬಿಗ್ ಬಾಸ್ ಮನೆಯಲ್ಲಿ ಮಿಂಚ್ತಾನೆ ಇದ್ದಾರೆ. ಅವರೇ ಫಿನಾಲೆ ಅಭ್ಯರ್ಥಿ ಎಂಬುದು ಮನೆಯಲ್ಲಿ ಬಹುತೇಕ ಎಲ್ಲರ ಅಭಿಪ್ರಾಯ ಕೂಡ ಆಗಿದೆ.
ಬಿಗ್ ಬಾಸ್ ಮನೇಲಿ ಕಾಣುವಂತ ಅಪ್ಸರ, ಅವಳ ಕಣ್ಣುಗಳೇ ನೋಡೋದಕ್ಕೆ ಸುಂದರ.
ಇದು ಯಾಕೋ ನಾನ್ ಹೇಳ್ತಾ ಇದ್ದಂಗಿದಲ್ಲ ಅಣ್ಣ ಇದು.
ನಾ ಹೇಳ್ಬೇಕು ಅನ್ನಿಸ್ತು, ಹೇಳ್ದೆ.
ನಿನ್ನೆ ಸುದೀಪ್ ಅವರು ಅಷ್ಟೆಲ್ಲ ಕ್ಲಾಸ್ ತಗೊಂಡಿದ್ರು. ಒಂದು ಒಳ್ಳೆ ಎಂಟರ್ಟೈನ್ ಮಾಡಲು ಒಬ್ಬರಿಂದ ಸಾಧ್ಯ ಅಂದರೆ ಅದು ನಮ್ಮ ಗಿಲ್ಲಿಯಿಂದಾನೆ ಅಂತ ಹೇಳ್ತಿರೋ ಫ್ಯಾನ್ಸ್. ಈ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ನಮ್ಮ Kannada Update studio ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ.